So Kannada gamers video start ಮಾಡೋಕ್ಕಿಂತ ಮುಂಚೆ ನಿಮ್ಮನ್ನೆಲ್ಲರನ್ನೂ ನಗ್ಸೋಣ ಅಂತ ಒಂದು ವಿಡಿಯೋ ಕ್ಲಿಪ್ ಹಾಕ್ತೀನಿ, ನೋಡ್ಕೊಂಬನ್ನಿ, ಎಂಜಾಯ್ ಮಾಡಿ.
ನಂಗ್ ಸ್ವಲ್ಪ ನೀರ್ ಕೊಡೋ. ಏಯ್, ಇವಳು ಕಚ್ಕೊಂಡ್ ಕುಡ್ದವಳು ಹೋಗಲೇ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಅಣ್ಣ ಅನ್ನ ತಿಂತಾರ ಏಲ್ ತಿಂತಾರಣ್ಣ ಈ ನನ್ ಮಕ್ಳು. ದಿನಾ ಮಲ್ಗೋದ್ ಮೂರ್ ಗಂಟೆ.
ಸೊ ಅಲ್ಲೋ ಕನ್ನಡ ಗೇಮರ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂದ್ಕೊಂಡಿದ್ದೀನಿ. Welcome back my new video guys. ನಾನು ಬಿ ಆರ್ ಅಂಗಡಿ ಆಡ್ತಿದ್ದೀನಿ. ಆಡ್ತಾ ಆಡ್ತಾ ಒಂದು ಒಳ್ಳೆ ಗನ್ ಸಿಗುತ್ತೆ, ಓಡೋಣ ಓಡೋಣ. ಬಾಬಾ ಏನಪ್ಪ ಬಾ, ಯಾರು ಗುರು ಇದು? ತಾಗೋ ಎಮ್ ಟೆ ತಾಗೋ, ಟೆಲಿಪೋರ್ಟ್ ಆಗ್ತೀಯಾ? ಟಿನ್ ಡಿನ್ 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 ಡಿನ್.
Breaking news ತನ್ನ ಪ್ರಿಯ ಸಖಿಯನ್ನ ಪಿಎಂ ಟೆನ್ ಅಲ್ಲಿ kill ಮಾಡಿದ Gamer.
ಅಯ್ಯೋ, ನಾನೇ kill ಮಾಡಿಬಿಟ್ನಾ? ಸರಿ ಹೋಗ್ಲಿ ಬಿಡಿ, ಬೇರೆಯವ್ರು ಯಾವ್ದಾದ್ರು ಎನಿಮಿ ಸಿಗ್ತಾರಾ ಇಲ್ಲ ನೋಡೋಣ. ಒಬ್ಬೊಬ್ಬ ಎಮ್ ಟೆನ್ ಭಾರಿ ಬಿತ್ತು ಏಟ್ ಮಾತ್ರ. ಯಾರು ಇದು? ತಗೋ ಹೆಡ್ ಶಾಟ್ ನನ್ನ ಹತ್ರನೇ. ಇಲ್ಲಿ ನೋಡಿ ಗೇಮರ್ಸ್ ಹೆಂಗೆ ಬಂದಿದ್ದಾನೆ. ಆಯ್ತು ತಗೋ ತಗೋ, ನನ್ನ ಹತ್ರನೇ ಹಿಂದೆಯಿಂದ ಹೊಡಿತೀಯಾ? ಎಲ್ಲಿದ್ದು ಇಷ್ಟ ತಕ? ಹೋಗ್ಲಿ ಬಿಡಿ, ಇವನ್ನ kill ಮಾಡ್ಕೊಂಡು ಇಲ್ಲಿ ಬನ್ನಿ. ದುಡ್ಡ್ರ ಏಯ್, ನಂದೇ kill ಚೋರಿನಾ? ಅಣ್ಣ ನನ್ನ ಹತ್ರ ಎಲ್ಲ ಹಿಡ್ಕೊಂಬೇಡ್ರೋ. ಹ್ಞೂ ತಗೋ. ಅಬ್ಬಬ್ಬ ಬಲಾಟ್ರಿ ಏನೇನೋ ಬೀಳ್ತೈತೆ. ಬನ್ನಿ, ಅಲ್ಲೆಲ್ಲೋ ಸಿಗ್ಲಿಲ್ಲ ಅಂತ ಈ ಸೈಡ್ ಬಂದೆ. ಇಲ್ಲೊಬ್ಬ ಏನೇ ಬಂದ್ರ ಯಪ್ಪ, ನಾಲ್ಕು ಎಚ್ ಪಿ ಗುರು. ಯಪ್ಪ Gamer ನಾಲ್ಕು ಎಚ್ ಪಿ. ಓಡು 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 ಓಡು. ಬಾಬಾ ಬಾಬಾ ಫುಲ್ ಎಲ್ತ್ ಇಳಿಸ್ಬಿಟ್ಟವನೆ ಭಾರಿಯಾಗಿ. ಹೀಲರ್ ಹಾಕೊಂಡು ಹೋಗ್ತಾ ಇದ್ದೀನಿ. ಒಂದು ಮೆಡಿಕೇಟ್ ಹಾಕೊಂಬಿಡೋಣ, ಫುಲ್ಲು ಡೇಂಜರಲ್ಲಿದ್ದೀನಿ. ಬರಲಿ ಬರಲಿ, ಮೇಲೇನೆ ಬರ್ತಾನೆ. ತಾ ತಾಗ ನಾನು ಯಪ್ಪ ಬಾಬಾ ಮೇಲೆ ಹತ್ತಕ್ಕೆ ಬಿಡಲಿಲ್ಲ, ಭಾರಿ ಹೊಡೆದೆ. ಈ ಸೈಡ್ ಬರೋಣ ಬನ್ನಿ. ಈ ಸೈಡು ಓ ಯಾರೋ ಹೊಡಿತಾರಪ್ಪ. ಬಾಬಾ ಬಾಬಾ ಎಲ್ಲಿಂದ ಹೊಡಿತಾನೆ ಗೊತ್ತಾಗ್ತಿಲ್ಲ. ತಗ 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 ತಗ. ಓ ಬ್ರೋ, ಏ ಅವ್ನು ಇದು ಮಾಡ್ಕೊತಾನೆ, ಫ್ರೆಂಡ್ ಆಗ್ತಾನೆ ಫ್ರೆಂಡ್ ಆಗ್ತಾನೆ. ಏ ಇನ್ನೊಬ್ಬ ಯಾರೋ ಹೊಡಿತಾನಲ್ಲೋ. ಓ ಅಲ್ಲೇ ಅಲ್ಲಿ ನೋಡಿ ಗಾಯ್ಸ್, ಅಲ್ಲಿ ನೋಡಿ ಅಲ್ಲಿ ನೋಡಿ, ಫುಲ್ಲು ಲಾಸ್ಟಲ್ಲಿ ಇದ್ದಾನೆ ನೋಡಿ ಅಲ್ಲಿ ಅವನು. ಇವನು ಫ್ರೆಂಡ್ ಆಗ್ತಿದ್ದಾನೆ, ಅವನಿಗೂ ಡ್ಯಾಮೇಜ್ ಕೊಟ್ನಾ? ಓ ಏನಾ ನಮ್ಮ ಫ್ರೆಂಡಿಗೆ? ಹಾಂ ಬಾಬಾ ಬಾಬಾ, ನಮಗೇನಾ? ನಮ್ಮ ಸಬ್ಸ್ಕ್ರೈಬರ್ಗೆ ನಮ್ಮ ಸಬ್ಸ್ಕ್ರೈಬರ್ಗೆ ಹೊಡಿತೀಯ ನೀನು? ಇಷ್ಟು ದಮ್ಮೈತಾ ದಮ್ಮೈತಾ? ನಮ್ಮ ಮನೆ ತಗೋ ತಗೋ. ಒಂದೇ ನಿಮಿಷ ಇರಿ ಗಾಯ್ಸ್, ಒಂದೇ ನಿಮಿಷ. ಹೊಡಿಬೇಡ, ಸೈಡ್ ಹೋಗಿ ನೀನು ಒಂದು ನಿಮಿಷ. ತ ನಾನು ಕೊಡ್ತೀನಿ ಇರು ಬ್ರೋ, ನಾನು ತಗೋ ತಗೋ. ಏಯ್ ಬ್ರೋ, ಯಾ ಗೇಮರ್ಸ್ ಇಬ್ಬರು ಸತ್ತೋದ್ರು. ಬೇಜಾರಾಗೋ ವಿಷಯನೇ ಇದು. ಸಾರಿನಾ, ಸಾರಿ Gamer, ಸಾರಿ. ಇಂಥ ಸ್ಯಾಡ್ ಅಂದರೆ ಸರಿ ಬಿಡಿ, ಈ ಬುಯ್ಯನಾದರೂ ಮಾಡಲೇಬೇಕೀಗ. ಇಲ್ಲೊಬ್ಬ ಎನಿಮಿ ಇದ್ದಾನೆ, ಝೋನ್ ಹತ್ರ ಬರ್ತಾ ಇದ್ದೀನಿ. ಹೀಲಿಂಗು ಇನ್ನೇನು ಇನ್ನೇನು ಅದು ಜನ ಅಲೈವ್ ಇದ್ದಾರೆ, ಹದಿಮೂರು ಜನ ಇದ್ದಾರೆ, ಆರಾಮಾಗಿ ಆಡ್ಸ್ಕೊಬೋದು. ಓ ಗ್ಲೂ ಅಲ್ಲ, ಕಾಲು ಕಾಲು ಕಾಣಿಸ್ತೈತೋ ಪಿ ತಗೋ ತಗ ನನ್ನ ಹತ್ರನೇ ಒಂಚೂರು ಗ್ಯಾಪು ಬಿಡಲಿಲ್ಲ. ಓ ಇಲ್ಲಿ ಯಾರೋ ಟೆಲಿಪೋರ್ಟ್ ಹಾಕೊಂಬಂದವನು ಅಣ್ಣ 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 ಹಿಂದೆ ನೋಡೋಣ, ಪೀಚೆ ದೇಕೋ. ಗೈಸ್ ಇದು ಮಾತ್ರ ಒಳ್ಳೆ ಕಿಕ್ ಬಂತು ನಿಂಗೆ ಹೊಡೆದಿದ್ಕೆ, ಇದು ಭಾರಿಯಾಗಿತ್ತು. ಇಲ್ಲಿ ತಗೋ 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 ಬಾ ಬಾ ಇರಪ್ಪ, ಸೂಪರ್ ಮೆಡಿಕೇಟ್ ಹಾಕೊಂಬಿಡು. ಆ ಬಾ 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 ಬೇಗ ಆಗ್ಬಿಡ್ಲಿ. ಬಂದ ಇಲ್ಲೇ ಬಂದ ಅನ್ಕೋತೆ, ಅಯ್ಯೋ ಗೊತ್ತಾಗ್ಲಿಲ್ಲ ಬ್ರೋ, ಇಲ್ಲೇ ಬಂದ ಅನ್ಕೊಂಬಿಟ್ಟಿದ್ದೆ. ಹೋಗ್ಲಿ ಬಿಡಿ. ಹ್ಞೂ ಹ್ಞೂ ನನ್ನ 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 ಕೊಡ್ತೀನಿ ಬಿಡ ನಿನಗೆ, ಡ್ರ ಆಗ್ಬೇಕು ನನ್ನ ಹತ್ರನೇ. ಹ್ಞೂ ಗೈಸ್ ಈ ಸಲ ಬುಯ್ಯ ಮಾಡ್ತೀನ ಮಾಡಲ್ಲ ಅಂತ ಗೊತ್ತಿಲ್ಲ. ಇನ್ನು ಅಲ್ಲಿಬ್ರು ಕಿತ್ತಾಡ್ತಾರೆ, ತಗೋ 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 ಝೂಮಾಕ್ ಝೂಮಾಕ್ ಝೂಮ್ ಡ್ರ ಬಾ ಬಾ ಬಾ. ಗೇಮರ್ಸ್ I hope ಎಲ್ಲರೂ ಈ ವಿಡಿಯೋ ಎಂಜಾಯ್ ಮಾಡಿದ್ದೀರ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಟೇಕ್ ಕೇರ್ ಆಫ್ you.